Hello everyone, welcome back to the my YouTube channel. ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಒಂದು ಬ್ಲೌಸ್ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ಲು ಫೋರ್ ಟಕ್ಕು. ಈ ಬ್ಲೌಸ್ನ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ನೋಡ್ಕೊಂಬ ಬನ್ನಿ. ಮೊದಲಿಗೆ ಶೋಲ್ಡರು 11 ಇಂಚಿದೆ, ಅದಕ್ಕೆ ನಾನು 1.5 ಇಂಚ್ ಆ್ಯಡ್ ಮಾಡಿ, ಇದು ಬೋಟ್ ನೆಕ್ ಆಗಿರೋದ್ರಿಂದ 6.5 ತೊಗೊಂಡಿದ್ದೀನಿ. 6.5ಗೆ 3.5 ನೆಕ್ ವಿಡ್ತ್ ತಗೊಂಡಿದ್ದೀನಿ. ಶೋಲ್ಡರ್ನ 3 ಇಂಚ್ ತೊಗೊಂಡಿದ್ದೀನಿ. ಆರ್ಮೋಲು 6.5 ತೊಗೊಂಡಿದ್ದೀನಿ. ಬಾಡಿ ಎದೆ ಸುತ್ತಳತೆ 8. ಇದು ಬೋಟ್ ನೆಕ್ ಥರ ಹೊಲಿತಾ ಇರೋದ್ರಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. 8.5 ತಗೊಂಡು 2 ಇಂಚು ಮಾರ್ಜಿನು. ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡು ನೋಡಿ, ನಾನು 2 ಇಂಚ್ ಗ್ಯಾಪ್ ಇಟ್ಟಿದ್ದೀನಲ್ಲ, ಅಲ್ಲಿಗೆ 2 ಇಂಚ್ ಮಾರ್ಜಿನ್ ಹಾಕ್ಕೊತಾ ಇದ್ದೀನಿ. ನಾನು ಫಸ್ಟ್ಗೆ ಹಾಕ್ಕೊಂಡಿದ್ದು 8 ಇಂಚು ಹೇಳ್ತಿದ್ದೀನಲ್ಲ, 8 ಇಂಚ್ ಎದೆ ಸುತ್ತಳತೆದು. ಅದಕ್ಕೆ ನಾವು ಅರ್ಧ ಇಂಚು ಆ್ಯಡ್ ಮಾಡಬೇಕು ಬೋಟ್ ನೆಕ್ ಆದರೆ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇಲ್ಲಿ 1.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಶೋಲ್ಡರು ನೆಕ್ಕು ತಗೊತಾ ಇದ್ದೀನಿ. ನೆಕ್ಕು 3.5 ತಗೊಂಡಿದ್ದೀನಿ, ಶೋಲ್ಡರು 3 ಇಂಚೆ ತೊಗೊಂಡಿದ್ದೀನಿ. ಡೀಪು ಫ್ರಂಟಿನ ಡೀಪು 5 ಇಂಚ್ ತೊಗೊಂಡಿದ್ದೀನಿ. ಅದಕ್ಕೆ ಮಾಮೂಲಿ ರೌಂಡ್ ಶೇಪೇ ಇಡ್ತಾ ಇರೋದು. ನೀಟಾಗಿ ರೌಂಡ್ ಶೇಪ ಮಾರ್ಕ್ ಮಾಡ್ಕೊಂಡು ಆನಂತರ ಟಕ್ಸ್ ಪಾಯಿಂಟು 9.5 ತಗೊಂಡಿದ್ದೀನಿ. ಅಲ್ಲಿಂದ 3 ಇಂಚು ಡೌನ್ ತಗೊಂಡಿದ್ದೀನಿ. ಟಕ್ಸ್ ಪಾಯಿಂಟು ಟಕ್ಸ್ನ ಹಿಡಿಯೋದಕ್ಕೆ ಲೆಂತು ಉದ್ದ 3 ಇಂಚು ನೋಡಿ, 9.5ಗೆ ತಗೊಂಡಿದ್ದೀನಿ. 3 ಇಂಚು ಟಕ್ಸ್ನ ಲೆಂತು. ಈ ರೀತಿ ಮಾರ್ಕ ಹಾಕ್ಕೊಂಡು ಒಂದೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ಬೆಡ್ ಪಟ್ಟಿ ಕಟ್ ಮಾಡ್ಕೊಳೋದಕ್ಕೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದು ಬ್ಲೌಸಿನ ಲೆಂತು 14 ಇಂಚಿತ್ತು, ನಾನು 16 ಇಂಚ್ ತಗೊಂಡಿದ್ದೀನಿ. ಟೋಟಲಾಗಿ ಫ್ರಂಟ್ ಆಗಿರೋದ್ರಿಂದ 2 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಉಕ್ಸ್ ಪಟ್ಟಿ ಸ್ವಲ್ಪ ಜಾಸ್ತಿ ಬರ್ತಿತ್ತು, ಹಾಗಾಗಿ ಕಡಿಮೆ ಮಾಡ್ಕೊಂಡಿದ್ದೀನಿ. ನಾವು ಉಕ್ಸ್ ಪಟ್ಟಿ ಈಗ ಎಲ್ಲ ಟ್ರೆಂಡು ಕಡಿಮೆ ತೊಗೊತಾರೆ, ಬೆಡ್ ಪಟ್ಟಿನೂ ಸಹ ಕಡಿಮೆ ಮಾಡ್ಕೊತಾರೆ.
ಈ ರೀತಿ ಮಾರ್ಕ್ ಮಾಡ್ಕೊಂಡು ಬೆಡ್ ಪಟ್ಟಿ ಮಾರ್ಕು ಅದು ಇಲ್ಲಿ ಮೇಲೆ ಹಾಕಿರೋದು ಹಾಫ್ ಇಂಚು, ಅದನ್ನು ನಾನು ಕಟ್ ಮಾಡಿ ತೆಗಿತೀನಿ. ಅದೇ ರೀತಿ ಟಕ್ಸಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ 1 ಇಂಚಿ ಗ್ಯಾಪಲ್ಲಿ, ಅದಕ್ಕೆ ಮಾರ್ಕ್ ಹಾಕ್ತಿದ್ದೀನಿ. ಅನಂತರ 4 ಟಕ್ಸ್ ಇದು ಬ್ಲೌಸು ಅಂತ ಹೇಳಿದ್ದೀನಿ. ಸೈಡು ಬೇಕಿದ್ದರೆ ಇಟ್ಕೋಬೋದು, ಬೇಡ ಅಂದರೆ ಹಿಡಿಯೋದು ಬೇಕಿಲ್ಲ. ನಾನು ಇದಕ್ಕೇನು ಹಿಡಿತಿಲ್ಲ ಸ್ನೇಹಿತರೆ. ಅದೇ ರೀತಿ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಸೈಡಲ್ಲಿ, ಇದು ಫ್ರಂಟ್ ಆಗಿರೋದ್ರಿಂದ ಅದನ್ನು ಕ್ರಾಸಾಗಿ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಹಾಕಿದ್ದೀನಿ. ಇವಾಗ ನಾವು ಕಟ್ ಮಾಡ್ಕೊಂಬರೋಣ ಬನ್ನಿ. ಬ್ಲೌಸಿನ ಲೆಂತು 16 ಇಂಚ್ ತೊಗೊಂಡಿದ್ದೀನಲ್ಲ, 16 ಇಂಚಿಗೆ ಕಟ್ ಮಾಡ್ತಾಯಿದ್ದೀನಿ. ಇದು ಬೆಡ್ ಪಟ್ಟಿ. ಈ ರೀತಿ ಬೆಡ್ ಪಟ್ಟಿನ ಕಟ್ ಮಾಡ್ಕೊಂಡು ಇಲ್ಲಿ ಹಾಫ್ ಇಂಚು 1 ಇಂಚೆ ಬಂದಿದೆ, 1 ಇಂಚಿನ ಅದನ್ನು ಕಟ್ ಮಾಡಿ ತೆಗಿತೀನಿ. ನೆಕ್ಕು ರೌಂಡ್ ಶೇಪೇ ಇಟ್ಟಿರೋದು, ರೌಂಡ್ ಶೇಪಾಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಒಂದು 1/4 ಇಂಚು ಕ್ರಾಸಾಗಿ ಮಾರ್ಕ್ ಮಾಡ್ಕೊಂಡು ತೆಗಿಬೇಕು. ಅದನ್ನು ನಾನು ಬ್ಲೌಸ ಸ್ಟಿಚ್ ಮಾಡಬೇಕಾದ್ರೆ ಕ್ರಾಸಾಗಿ ಶೋಲ್ಡರ್ನ ಕಟ್ ಮಾಡ್ಕೊತೀನಿ. ಅದೇ ರೀತಿ ಫ್ರಂಟ್ ಶೇಪ್ ಹಾಕಿರಲಿಲ್ಲ, 3/4 ಇಂಚಿಗೆ ಫ್ರಂಟ್ ಶೇಪ್ ಹಾಕಿ ನೀಟಾಗಿ ಫ್ರಂಟ್ ಶೇಪ ತೆಗೆದು ಎಲ್ಲಿ ಮಾರ್ಕ್ ಹಾಕಿದ್ದೀನೋ ಆ ಮಾರ್ಕಿನ ಮೇಲೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಬ್ಯಾಕ್ ಪಾರ್ಟ್ನ ಕಟ್ ಮಾಡೋಣ. ಮಾಮೂಲಿ ಬ್ಲೌಸ್ ಆಗಿದ್ದಿದ್ರೆ ಬ್ಯಾಕು ಫ್ರಂಟು ಒಂದೇ ಸಲ ಕಟ್ ಮಾಡ್ಬೋದಿತ್ತು. ಇದು ಬೋಟ್ ನೆಕ್ ಹಾಕಿರೋದ್ರಿಂದ ಫಸ್ಟು ಫ್ರಂಟ್ನ ಕಟ್ ಮಾಡ್ಕೊಂಡಿದ್ದೀನಿ, ಆನಂತರ ಬ್ಯಾಕ್ನ ಕಟ್ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಬ್ಯಾಕಿನ ಲೆಂತು 14 ಇಂಚು. 14 ಇಂಚಿಗೆ 1 ಇಂಚು ಆ್ಯಡ್ ಮಾಡಿದ್ರೆ 15 ಇಂಚು. ಇದಕ್ಕೂ ಅಷ್ಟೇ ಶೋಲ್ಡರು 6.5 ತಗೊಂಡಿದ್ದೀನಿ ನೆಕ್ ಬಿಡ್ತು. ಹಾರ್ಮೋಲ್ ರೌಂಡು ಸಹ 6.5 ತೊಗೊಂಡಿದ್ದೀನಿ ಲೆಂತು. ನೋಡಿ, 6.5ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇದು ಬ್ಯಾಕ್ ಶೇಪ್ ಹಾಕಿರೋದ್ರಿಂದ 1.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ರೌಂಡ್ ಶೇಪ ತೆಗಿತೀನಿ. ನೆಕ್ ವಿಡ್ತು 3.5 ತೊಗೊಂಡಿದ್ದೀನಿ, ಶೋಲ್ಡರು 3 ಇಂಚು ತೊಗೊಂಡಿದ್ದೀನಿ.
ಇದು ನಾನೇನು ಕಟ್ ಮಾಡಲ್ಲ, ಸುಮ್ಮನೆ ಶೇಪ್ ಹಾಕಿ ತೋರಿಸ್ತಿದ್ದೀನಿ. ಅವ್ರಿನ್ನೂ ಡಿಸೈನ್ ಸೆಲೆಕ್ಷನ್ ಮಾಡಿಲ್ಲ. ಡಿಸೈನ್ ಯಾವ ಡಿಸೈನ್ ಸೆಲೆಕ್ಷನ್ ಮಾಡ್ತಾರೋ ಆವಾಗ ಹೇಳ್ತೀನಿ. ಸ್ಟಿಚಿಂಗು ತೋರಿಸ್ತೀನಿ ಸ್ನೇಹಿತರೆ, ಆವಾಗ ನೋಡಿರಿ. ಅವ್ರದ್ದು ಡೀಪು 9 ಇಂಚಿದೆ. 9 ಇಂಚಿಗೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ, ಅವ್ರಿಗೆ ಕಳಿಸಿದ್ದೀನಿ. ಇವಾಗ ಎದೆ ಸುತ್ತಳತೆ 8.5 ಇಟ್ಕೊಂಡಿದ್ದೀವಲ್ಲ, 8.5ನೇ ಇಟ್ಕೊಂಡು 2 ಇಂಚು ಮಾರ್ಜಿನು. ಇನ್ನು 1 ಇಂಚ್ ಎಕ್ಸ್ಟ್ರಾ ಕ್ಲಾತ್ ತಗೊಂಡಿದ್ವಲ್ಲ, ಅದನ್ನು ಕಟ್ ಮಾಡಿ ತೆಗಿಬೇಕು. ಇಲ್ಲಿ ಬ್ಯಾಕಲ್ಲಿ ನಮ್ಗೆ ಅವಶ್ಯಕತೆ ಇರಲ್ಲ, ಫ್ರಂಟಲ್ಲೇ ಆದರೆ ಡಾಟ್ ಹಿಡಿಯೋದಕ್ಕೆ ಅವಶ್ಯಕತೆ ಇರುತ್ತೆ. ಅದೇ ರೀತಿ ಆರ್ಮೋಲು ಮಾರ್ಕಿಂಗ್ ಮಾಡಿಕೊಂಡು ಇವಾಗ ಎಕ್ಸ್ಟ್ರಾ ಇರೋ ಕ್ಲಾತ್ನ ನೀಟಾಗಿ ಕಟ್ ಮಾಡ್ಕೊಂಡು ತೆಗಿಯೋಣ. ಇಷ್ಟೇ ಬ್ಯಾಕ್ ಪಾರ್ಟು ಸ್ನೇಹಿತರೆ. ಇವಾಗ ನಾವು ತೋಳನ್ನ ಕಟ್ ಮಾಡೋಣ.
ಆ ರೀತಿ ಕಟ್ ಮಾಡ್ಕೊಂಡು ತಕ್ಕೊಂಡು ಮೇಲ್ಗಡೆ ಇರೋ ಕ್ಲಾತಲ್ಲಿ ನಾವು ಬೆಲ್ಟ್ ಪಟ್ಟಿನ ಇನ್ನೆರಡ ಕಟ್ ಮಾಡ್ಕೋಬೇಕು.
ತೋಳು ಅವರು ಬಫ್ ಸ್ಲೀವ್ಸ್ ಹೇಳಿದರು, ಮಾಮೂಲಿ ಬ್ಲೌಸ್ ಹೇಳಿದರು ಫಸ್ಟು. ಆಮೇಲೆ ಅವರು ಬೋಟ್ ನೆಕ್ ಕಳಿಸಿದ್ರು.
ನೋಡ್ರಲ್ಲ ಸ್ನೇಹಿತರೆ, ಯಾವ ರೀತಿ ಬ್ಲೌಸ್ ಕಟ್ ಮಾಡೋದು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಂಗಾಗಿ ಇದಕ್ಕೆ ಬಫ್ ಸ್ಲೀವ್ಸು ಚೆನ್ನಾಗಿ ಕಾಣಿಸಲ್ಲ, ಅವರೇನು ಡಿಸೈಡ್ ಮಾಡ್ತಾರೋ ಗೊತ್ತಿಲ್ಲ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ಹಂಗಾಗಿ ಬಫ್ ಸ್ಲೀವ್ಸಿಗೆ ಹೊಲಿಯಂಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ.
Take care, bye, thank you for watching.
ಇದಕ್ಕೆ ನಾನು ಶೇಪ್ ತೆಗ್ದಿಲ್ಲ.